ಇಲ್ಲಿವರೆಗೂ ಸಹ ನಿಖಿಲ್ ಅವರು ರಾಜ್ಯಾಧ್ಯಕ್ಷರಾಗ್ತಕ್ಕಂಥ ಚರ್ಚೆ ಎಲ್ಲಿಯೂ ಸಹ ಬಂದಿಲ್ಲ. ನಮ್ಮ ಪಕ್ಷದ ಶಾಸಕರು, ಮುಖಂಡರುಗಳು ಏನು ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಾದ ನಂತರ ಈಗ ನಾವೇ ಈಗ ತಂಬಾಕು ಬೆಳೆಗಾರರು ಸಮಸ್ಯೆಗೆ ಹೋಗಿದ್ದು ಬಂದ್ವಿ. ಈ ರೀತಿ ರಾಷ್ಟ್ರದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಅವರು ದೆಹಲಿಯಲ್ಲಿ ವಾರದಲ್ಲಿ ಕನಿಷ್ಠ ಪಕ್ಷ ಐದು ದಿವಸಗಳ ಕಾಲ ಕಾರ್ಯವನ್ನು ನಿರ್ವಹಿಸಬೇಕು. ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ತೊಂಬತ್ತೆರಡನೇ ವಯಸ್ಸಿನಲ್ಲಿ ಇವತ್ತು ಇಡೀ ರಾಜ್ಯವನ್ನು ಸುತ್ತಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವೆಲ್ಲರೂ ನಿಖಿಲ್ ಕುಮಾರಸ್ವಾಮಿ ಅವ್ರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದೇವೆ. ನೀವು ರಾಜ್ಯಾಧ್ಯಕ್ಷ ಸ್ಥಾನವನ್ನು ತೆಗೆದುಕೊಳ್ಬೇಕು, ನಮ್ಮ ಪಕ್ಷವನ್ನು ಮುನ್ನಡೆಸಬೇಕು ಅಂತಕ್ಕಂಥ ಒತ್ತಾಯವನ್ನು, ಒತ್ತಡವನ್ನು ನಮ್ಮ ಪಕ್ಷದ ಶಾಸಕರುಗಳು, ಮುಖಂಡರುಗಳು ನಾವು ಮಾಡ್ತಾ ಇದ್ದೀವಿ. ಮಾಡ್ತಾಯಿದ್ರು ಸಹ ಎಲ್ಲೋ ಒಂದು ಕಡೆ ಆದರೆ ಆ ಕಡೆಗೆ ಎಲ್ಲೂ ಸಹ ತೀರ್ಮಾನಗಳು, ಚರ್ಚೆಗಳು ನಡೆದಿಲ್ಲ. ಒಟ್ಟಾರೆಯಾಗಿ ನಮ್ಮ ಪಕ್ಷದ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ಸಹ ನಿಖಿಲ್ ಕುಮಾರಸ್ವಾಮಿ ಅವ್ರ ಮೇಲೆ ಒತ್ತಡವನ್ನು ನಾವೆಲ್ಲರೂ ಸಹ ಹಾಕ್ತಾ ಇದ್ದೀವಿ. ನೀವು ರಾಜ್ಯಾಧ್ಯಕ್ಷ ಪಟ್ಟವನ್ನು ವಹಿಸ್ಕೊಳ್ಬೇಕು, ಪಡಿಬೇಕು, ಇಡೀ ರಾಜ್ಯವನ್ನು ಸುತ್ತಬೇಕು, ಯುವಕರನ್ನ ಸಂಘಟನೆ ಮಾಡಬೇಕು, ಪಕ್ಷವನ್ನು ಸಂಘಟನೆ ಮಾಡಬೇಕು, ನಮ್ಮ ಪಕ್ಷದ ಕಾರ್ಯಕರ್ತರ ಸಮಸ್ಯೆಗಳನ್ನು ಆಲಿಸ್ಬೇಕು. ದಯಮಾಡಿ ನೀವು ರಾಜ್ಯಾಧ್ಯಕ್ಷರಾಗಿ ಅಂತಕ್ಕಂಥ ಮನವಿಯನ್ನು ನಾವೆಲ್ಲರೂ ಸಹ ಮಾಡ್ತಾ ಇದ್ದೀವಿ.
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜ ಒಂದು ನಿಮಿಷ, ಈ ಈ ಸ- ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಖಿಲ್ ಅವರು ಸ್ಥಾನ ಪಲ್ಲಟ ಆದ್ರೆ ಆ, ಯುವ ಘಟಕಕ್ಕೆ ತಾವೇ ಏನಾದ್ರು ಆಗ್ಬೋದಾ? ಯಾಕಂದ್ರೆ ನೀವು ನಿಖಿಲ್ ಅವರು ತುಂಬಾ ಆತ್ಮೀಯರಾಗಿದ್ದೀರಿ.
ಈಗ ನಿಖಿಲ್ ಅವರು ನನ್ನ ಆತ್ಮೀಯತೆ, ನಾನು ಹೇಳ್ತಿದ್ದೀನಿ, ರಾಜಕಾರಣದ ಹೊರತಾಗೂ ಸಹ ನಾವು ಭಾಳ ಆತ್ಮೀಯರಿದ್ದೀವಿ. ನಾನು ಕುಮಾರಣ್ಣ ಅವ್ರಿಗೂ ತಿಳಿಸಿದ್ದೀನಿ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಸಹ ತಿಳಿಸಿದ್ದೀನಿ, ದಯಮಾಡಿ ಪಕ್ಷವನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಎಲ್ಲ ಸಮುದಾಯದವ್ರನ್ನೂ ಸಹ ಒಗ್ಗಟ್ಟಾಗಿ ನಾವು ತೆಗೆದುಕೊಂಡು ಹೋಗ್ಬೇಕು. ಆದ್ದರಿಂದ ನೀವು ರಾಜ್ಯಾಧ್ಯಕ್ಷರಾಗಿ ನಮ್ಮ ಯುವ ಅಧ್ಯಕ್ಷರಿರ್ಬೋದು, ಬೇರೆ ಬೇರೆ ಘಟಕಗಳ ಅಧ್ಯಕ್ಷರಿರ್ಬೋದು, ಎಲ್ಲ ಸಮುದಾಯದವ್ರನ್ನ ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿದ್ವಿ. ನಾನು ಯಾವುದೇ ನಮ್ಮ ಪಕ್ಷದ ಹುದ್ದೆಗಳಿಗೆ ನಾನು ಆಕಾಂಕ್ಷಿ ಇಲ್ಲ. ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ತೀನಿ. ಏನು ಜವಾಬ್ದಾರಿ ಕೊಡ್ತೀರಿ ಅದನ್ನ ಪ್ರಾಮಾಣಿಕವಾಗಿ ನಿರ್ವಹಿಸ್ತೀನಿ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೀನಿ. ನಾವೆಲ್ಲರೂ ಒತ್ತಡವನ್ನು ಹಾಕ್ತಾ ಇರ್ತಕ್ಕಂಥದ್ದು ಇಷ್ಟೇ, ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೀವಿ.
ಸರ್, ಈಗ ನಿಮ್ಮ ತಂದೆಯವರು ಪಕ್ಷದಿಂದ ಅಂತರ ಕಾಯ್ಕೊಂಡಿದ್ದಾರೆ.
ಈಗ ಎಲ್ಲ ಮನೆಗಳಲ್ಲೂ, ಎಲ್ಲ ಪಕ್ಷ ಎಲ್ಲ ಪಕ್ಷದಲ್ಲೂ, ಯಾವ ಪಕ್ಷದಲ್ಲಿ ಇವತ್ತು ನೋಡ್ತಾ ಇದ್ದೀರಿ, ಬಿ ಜೆ ಪಿಲಿ ಇಲ್ವಾ, ಕಾಂಗ್ರೆಸ್ಸಲ್ಲಿ ಇಲ್ವಾ, ಜೆ ಡಿ ಎಸ್ ಅಲ್ಲಿ ಇಲ್ವಾ, ಈ ರೀತಿಯಾದಂಥ ವಿಚಾರಗಳು ಎಲ್ಲ ಪಕ್ಷಗಳು ಇರ್ತವೆ. ಸಮಯ ಸಂದರ್ಭ ಎಲ್ಲವೂ ಸರಿ ಹೋಗ್ತವೆ. ಆದ್ದರಿಂದ ನಮ್ಮ ಪಕ್ಷದಲ್ಲಿ ಆ ರೀತಿಯಾದಂಥ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಜಿ ಟಿ ದೇವೇಗೌಡರಿಗೆ ಏನಾದ್ರು ಮಾತಾಡಿದಾರೇನೋ? ಏನೂ ಮಾತಾಡಿಲ್ಲ. ಈಗ ಇದ್ದಾರೆ, ಅವ್ರ ಪಾಡ್ಗೆ ಅವ್ರು ಇದ್ದಾರೆ.
ಆ ಮೌನ ಮುಗಿರೋದೇ ಒಂದು ದೊಡ್ಡ ಚರ್ಚೆ ಆಗಿದೆಲ್ಲ ಸರ್.
ಎಲ್ಲ ನಮ್ಮ ಮಾಧ್ಯಮದವರೇ ಹಿಂಗೆ ಹೇಳ್ತಾ ಇರೋದು ಅಷ್ಟೇ. ಅವ್ರ ಪಾಡ್ಗೆ ಅವ್ರು ಆರಾಮಾಗಿದ್ದಾರೆ.
ಅಲ್ಲ, ಕಾಂಗ್ರೆಸ್ಗೆ ಸ್ವಲ್ಪ ಫೇವರ್ ಆಗಿ ಮಾತಾಡ್ತಾ ಇದ್ದಾರೆ.
ಫೇವರ್ ಆಗಿ ಏನಿಲ್ಲ, ಯಾವ್ದಾದ್ರು ಹಲವಾರು ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಆ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಮಾತಾಡ್ತಾ ಇದ್ದಾರೆ ಹೊರತು ಅವರೆಲ್ಲೋ ನಮ್ಮ ಪಕ್ಷದ ವಿರುದ್ಧವಾಗಲಿ ವ್ಯತಿರಿಕ್ತವಾಗಲಿ ಚರ್ಚೆ ಮಾಡಿಲ್ಲ.
ಸಿದ್ದರಾಮಯ್ಯನವ್ರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂತ.
ಮುಂದಿನ ದಿನಗಳೆಲ್ಲವೂ ಸರಿ ಹೋಗ್ತದೆ. ಎಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ?
ಚಾಮುಂಡಿ ಬೆಟ್ಟದಲ್ಲಿ ಕೌಲುದಾರಿ ಆಯ್ತಲ್ಲ ಅವರ ಸ್ಪೀಚ್, ಅದರಿಂದ.
ಚಾಮುಂಡಿ ಬೆಟ್ಟದಲ್ಲಿ ಬಹುಶಃ ಅವತ್ತು ಮಾತನಾಡಿರ್ತಕ್ಕಂಥದ್ದು ಬೇರೆ ಬೇರೆ ವಿಚಾರಗಳು ಅನೇಕ ಇದ್ದಾವೆ. ಆದರೂ ಸಹ ನಮ್ಮ ಪಕ್ಷದ ವಿರುದ್ಧವಾಗಿ ಅವ್ರು ಏನು ಮಾತಾಡಿಲ್ಲ, ಅವರೆಲ್ಲೂ ಸಹ ನಮ್ಮ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ. ಎಲ್ಲ ಪಕ್ಷದಲ್ಲೂ ಇದ್ದಾವೆ. ಬಿ ಜೆ ಪಿಲಿ ನೀವು ನೋಡ್ತಾ ಇದ್ದೀರಿ ಏನಾಗಿದೆ, ಕಾಂಗ್ರೆಸ್ ಪಕ್ಷದಲ್ಲೇ ನೀವು ನೋಡ್ತಾ ಇಲ್ವಾ? ಕಾಂಗ್ರೆಸ್ಸಲ್ಲೇ ಈಗ ಅವ್ರವರೇ ಸ್ಟೇಟ್ಮೆಂಟ್ ಕೊಡ್ತಾವೆ, ಒದ್ ಕಿತ್ಕೊಳ್ಳೋದು, ಅದು ಮಾಡೋದು, ಇದು ಮಾಡೋದು ಎಲ್ಲ ನಮ್ಮ ಅಧಿವೇಶನದಲ್ಲೇ ಚರ್ಚೆ ನಡೆದೋಯ್ತು. ಈಗ ಎಲ್ಲ ಪಕ್ಷದಲ್ಲೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ತವೆ, ಎಲ್ಲ ಸರಿ ಹೋಗುತ್ತೆ. ಜೆ ಡಿ ಎಸ್ ಪಕ್ಷದ ಶಾಸಕರುಗಳು ನಾವು ಹದಿನೆಂಟು ಜನ ಇದ್ದೀವಿ. ಹದಿನೆಂಟು ಜನ ಸಹ ಭಾಳ ಗಟ್ಟಿಯಾಗಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಆಸೆ ಅಂಶ ನೂರ ಮೂವತ್ತ ಏಳು ಪ್ಲಸ್ ಈಗ ನೂರ ಮೂವತ್ತಾರು ಪ್ಲಸ್ ಈಗ ಮೂವತ್ತು ಈಗ ಮೂರು ಗೆದ್ರೀಗ ಈಗ ನೂರ ಮೂವತ್ತೊಂಬತ್ತು ಪ್ಲಸ್ ಒಂದು ನೂರ ನಲವತ್ತಾರು ಈಗ. ಆದರೂ ಸಹ ನಮ್ಮ ಜೆ ಡಿ ಎಸ್ ಪಕ್ಷದ ಮೇಲೆ ಎಲ್ಲೋ ಒಂದು ಕಡೆ ಕಣ್ಣು ಬಿದ್ದುಬಿಟ್ಟಿದೆ. ನಮ್ಮ ಜೆ ಡಿ ಎಸ್ ಪಕ್ಷ ಇವತ್ತು ನಮ್ಮ ಹಳೆ ಮೈಸೂರು ಭಾಗ ಇರ್ಬೋದು, ನಮ್ಮ ಕರ್ನಾಟಕದಲ್ಲಿರ್ಬೋದು, ಭಾಳ ಬಲಿಷ್ಠವಾಗಿದೆ. ಕುಮಾರಣ್ಣ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಯಾವುದೇ ಶಾಸಕರು ಸಹ ಕಾಂಗ್ರೆಸ್ ಪಕ್ಷದ ಕಡೆ ಹೋಗ್ತಕ್ಕಂಥ ಯಾವುದೇ ಸಂದರ್ಭ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಗಟ್ಟಿಯಾಗಿದ್ದೀವಿ. ಕುಮಾರಣ್ಣ ಅವರ ನೇತೃತ್ವದಲ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಕಟ್ತೀವಿ. ಮುಂದಿನ ದಿನಗಳಲ್ಲಿ B J P J D S ಪಕ್ಷ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ನಿಮ್ಮನ್ನೇನೋ ಸಂಪರ್ಕ ಮಾಡಿದ್ರೆ ಯಾರಾದ್ರೂ ಕಾಂಗ್ರೆಸ್ ನಾಯಕರು?
<laughs> ಈಗ ನನ್ನನ್ನು ಸಂಪರ್ಕ ಮಾಡಿರ್ತಕ್ಕಂಥದ್ದು ಭಾಳ ಸೀರಿಯಸ್ ಆಗಿ ಯಾರು ಮಾಡ್ತಕ್ಕಂಥದ್ದಲ್ಲ. ನಾವೆಲ್ಲ ಒಂದು ಕಡೆ ಕೂತ್ಕೊಂಡಾಗ ಕ್ಯಾಶುವಲ್ ಆಗಿ ಮಾತನಾಡ್ಬೇಕಾದ್ರೆ ಆಲೋಚನೆ ಮಾಡಿ ಅದು ಮಾಡಿ ಇದು ಮಾಡಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ ಹೊರತು ನಮ್ಮನ್ನು ಯಾರು ಸಂಪರ್ಕ ಮಾಡಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.